Hi guys, welcome back to my channel. ಇವತ್ತು ಶುಕ್ರವಾರ, ಇವತ್ತು ಲಾಸ್ಟ್ ಆಷಾಢ ಶುಕ್ರವಾರದ ವ್ಲಾಗ್ ಇದು. ಅಂದರೆ ಪ್ರತಿ ಹೆಣ್ಣುಮಕ್ಕಳು ಹೆಂಗಸರು ಈ ಶುಕ್ರವಾರ ಅನ್ನೋದು ಒಂಥರ ಹಬ್ಬ ಇದ್ದಂಗೆ ನಮ್ಗೆ ಹೆಣ್ಮಕ್ಳಿಗೆ, ಏನಂತೀರ ಅಲ್ವಾ. ಇನ್ನು ಬೆಳಗ್ಗೆ ಮೆಂತ್ಯ ಭಾತ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಕಿಟಕಿ ಹತ್ರ ನೋಡಿ ಕೋತಿ ಬಂದ್ಬಿಟ್ಟಿತ್ತು. ಸೊ ನನಗೆ ಯಾವಾಗಲೇ ಕೋತಿಗಳನ್ನ ನೋಡಿದ್ರು ಏನಾದರೂ ಒಂದು ತಿನ್ನೋಕೆ ಕೊಟ್ಬಿಡ್ತೀನಿ. ಏನಕ್ಕಂದರೆ ನಾನು ಆಂಜನೇಯ ಅಂದರೆ ನನಗೆ ಸಖತ್ ಇಷ್ಟ. ಹಾಗಾಗಿ ಹಿಂಗಾದರೂ ಡೈರೆಕ್ಟಾಗಿ ಅಂತೂ ಆಂಜನೇಯಂಗೆ ನಾವು ಕೊಡೋಕ್ಕಾಗಲ್ಲ ಏನು, ಈ ಥರ ಕೋತಿಗಳು ಕೊಟ್ಟರೆ ಆಂಜನೇಯರು ತಿಂತಾರೆ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಕಡಲೆ ಬೀಜ ಇತ್ತು ಹಸಿದು, ಅದನ್ನು ಕೊಡ್ತಾ ಇದ್ದೆ. ಅಲ್ಲಿ ಭಯ ಆದ್ರೂ ಹಾಕೋಕ್ಕೆ ಎಲ್ಲಿ ಪರ್ಚ್ಬಿಡ್ತವೆ ಅಂದ್ಬಿಟ್ಟು ಅಲ್ಲೇ ಹಾಕ್ತಾಯಿದ್ದೆ, ತಿಂತಾಯಿತ್ತದು. ಏನೋ ಒಂಥರ ನಾಯಿಗಳಿಗೆ, ಕೋತಿಗಳಿಗೆ, ಹಸಿಗಳಿಗೆ ಈ ಥರದ್ದು ಏನಾದರೂ ತಿನ್ನೋದಕ್ಕೆ ಕೊಟ್ಟರೆ, ತಿನ್ಸಿದ್ರೆ ಏನೋ ಒಂಥರ ಮನಸ್ಸು ತೃಪ್ತಿ ಅಂತ ಅನಿಸತ್ತೆ. ಅದಕ್ಕೆ ಎಷ್ಟಾದರೂ ಏನೋ ಒಂದು ಕೊಡ್ತಾನೆ ಇರ್ತೀನಿ, ಏನೋ ಮನೇಲಿರೋದೊಂದು. ಅದು ಹೋಗ್ತಾನೆ ಇರಲಿಲ್ಲ, ನಾನು ಹಾಕ್ತೀನಿ ಹಾಕ್ತೀನಿ ಅಂತ ಅಲ್ಲೇ ವೆಯ್ಟ್ ಮಾಡಿಕೊಂಡೇ ಇತ್ತು. ಆಮೇಲೆ ನಾನೇ ಕಳಿಸ್ಬಿಟ್ಟೆ, ಆಮೇಲೆ ರೂಢಿ ಆಗಿಬಿಡುತ್ತೆ ಜಾಸ್ತಿ ಅಂದ್ಬಿಟ್ಟು. ಇನ್ನು ಲಶಿಕ ನೋಡಿಬಿಟ್ಟು ಹಿಂಗೆ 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 ಅಂತ ಎಲ್ಲ ಗುರಾಯಿಸ್ತಿತ್ತು. ಇನ್ನು ಇವತ್ತು ಮೆಂತ್ಯ ಬಾತ್ ಹೇಗೆ ಮಾಡೋದು ಅಂತ ನಾನು ರೆಸಿಪಿನ ತೋರಿಸ್ತೀನಿ ಬನ್ನಿ. ಮೊದಲು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಬಿರಿಯಾನಿ ಐಟಮ್ಸ್ ಎಲ್ಲ ಏನು ಬರುತ್ತೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸು, ಮರಾಠಿ ಮೊಗ್ಗು ಇದನ್ನೆಲ್ಲ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಬೇಗನೆ ಆಗೋಗುತ್ತೆ. ಇದಕ್ಕೆ ಬಟಾಣಿ ಇರಲಿಲ್ಲ, ಹಾಗಾಗಿ ನಾನು ಆಲೂಗಡ್ಡೆ ಹಾಕಿ ಮಾಡ್ತಾಯಿದ್ದೀನಿ. ದೊಡ್ಡದಾಗಿ ಕಟ್ ಮಾಡಿಕೊಂಡು ಆಲೂಗಡ್ಡೆ ಹಾಕಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಬಟಾಣಿ ಜೊತೆಗೆ ಆಲೂಗಡ್ಡೆ ಕೂಡ ಹಾಕೋಬೋದು, ಬಟಾಣಿ ಇರಲಿಲ್ಲ ಹಾಗಾಗಿ ಆಲೂಗಡ್ಡೆನ ಹಾಕ್ಕೊಂಡು ಒಂದು 40-50% ಬೇಯಬೇಕು, ಅಲ್ಲಿವರೆಗೂ ಆಲೂಗಡ್ಡೆನ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ.
ಇದಕ್ಕೆ ನಾನು ಮೆಂತ್ಯ ಸೊಪ್ಪು ಒಂದು ಕಟ್ಟು ಪೂರ್ತಿ, ಒಂದು ಚಿಕ್ಕ ಕಟ್ಟು ಬರುತ್ತಲ್ಲ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಕಹಿ ವಾಸನೆ ಎಲ್ಲ ಹೋಗಬೇಕಲ್ಲ. ಇದಿಷ್ಟಿರೋ ಸೊಪ್ಪು ಇಷ್ಟೇ ಇಷ್ಟಾಗುತ್ತೆ ಸೊಪ್ಪು. ಇನ್ನು ಇದಕ್ಕೆ ಒಂದು ಸ್ವಲ್ಪ ನಾನು ಅರಶಿನ ಪುಡಿ ಹಾಕ್ಕೊಂಡೆ. ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಪೂರ್ತಿ ಸೊಪ್ಪು ಇಷ್ಟೇ ಇಷ್ಟಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೆ. ಒಂದು ಸ್ವಲ್ಪ ನಾನು ಗರಂ ಮಸಾಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಾ ಪೌಡರು, ಹಾಗೆ ಒಂಚೂರೇ ಒಂಚೂರು ಧನಿಯಾ ಪುಡಿ, ಮೂರು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಲೈಟಾಗಿ ಮೈಲ್ಡಾಗಿ ಮಸಾಲೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನು ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ನೋಡಿ ಸೊಪ್ಪು ಇಷ್ಟೇ ಇಷ್ಟ ಆಗಿಬಿಟ್ಟಿದೆ. ಇನ್ನು ಆಲೂಗಡ್ಡೆ ಅಲ್ಲಲ್ಲಿ ತಿಂತಾ ಇರಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ 2 ಗ್ಲಾಸ್ ಅಕ್ಕಿಗೆ ನಾನು 4 ಲೋಟ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ಅದು 1 to double ಹಾಕ್ಕೋಬೇಕು ನೀರಷ್ಟೇ. ಇನ್ನು ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ನಾನು ಹಾಗೆ ಬಿಟ್ಟು ಆಮೇಲೆ 3 ವಿಸಲ್ ಬರೆಸ್ಕೊಂಡ್ರೆ ಮುಗೀತು. ಮೆಂತ್ಯ ಭಾತ್ ರೆಡಿ ಆಗುತ್ತೆ. ಇದಕ್ಕೆ ಕಾಯಿ ಚಟ್ನಿ ಇಲ್ಲ ಕಡಲೆ ಬೀಜ ಚಟ್ನಿ ಎರಡೂ ಕೂಡ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಮೊಸರು ಬಜ್ಜಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅಕ್ಕಿ ಹಾಕ್ಕೊಂಡು ಮತ್ತೆ ಇನ್ನೊಂದು ಕುದಿ ಬರೋವರೆಗೂ ಕುದಿಸ್ಕೊಂಡು ಮುಚ್ಚಳ ಮುಚ್ಚಿಟ್ಟು ಕೂಗಿಸ್ಕೊಳ್ಳೋದು ಇಷ್ಟೇ. ಮೆಂತ್ಯ ಬಾತು ಬೇಗನೆ ರೆಡಿ ಆಗೋಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ವಿಳ್ಯದೆಲೆ ಅಂತೂ ತುಂಬ ಚೆನ್ನಾಗಿ ಹಬ್ತಿದೆ. ಅದು ದಾಸವಾಳದ ಗಿಡಕ್ಕೆ ಹಿಂಗೆ ಹಬ್ಸಿದ್ದೀವಿ, ಪೂರ್ತಿ ಹಬ್ಬಿಟ್ಟಿದೆ. ಈಗ ಶುಕ್ರವಾರ ಪೂಜೆಗೆಲ್ಲ ಒಂದು ಕಲಶಕ್ಕೆ ನಾವು ಮಾವಿನ ಎಲೆ ಇದು ಇಡ್ತೀವಿ ಕಲಶಕ್ಕೆ. ಇನ್ನು ಇದು ಇನ್ನೊಂದು ಕಡೆ ಹಣ್ಣು ಕಾಯಿ ಎಲ್ಲ ಇಡ್ತೀವಲ್ಲ, ಅದಕ್ಕೆ ವಿಳ್ಯದೆಲೆ ಇಡ್ತೀವಿ. ಮನೆಯಲ್ಲೇ ಸಿಗೋದೇ ಆಗುತ್ತೆ. ಇನ್ನು ಮೆಂತ್ಯ ಸೊಪ್ಪು ತುಂಬ ಸಕ್ಕತ್ತಾಗಿ ಬರ್ತಿದೆ. ಇನ್ನು ಧನಿಯಾ ಬೀಜ ಹಾಕಿದ್ನಲ್ಲ, ಅದು ಕೂಡ ಬೆಳೀತಿದೆ. ಇಲ್ಲಿ ವೇಸ್ಟಾಗಿ ಹಾಕಿರೋದೊಂದು ಮೆಣಸಿನ್ಕಾಯಿ, ಅದು ನೋಡಿ ಗಿಡ ಆಗಿ ಎಷ್ಟು ಮೆಣಸಿನ್ಕಾಯಿ ಬಿಟ್ಟಿದೆ ಗೊತ್ತಾ? ಒಂದು ಆಲ್ಮೋಸ್ಟ್ ಒಂದು 10 ಮೆಣಸಿನ್ಕಾಯಿ ಬಿಟ್ಟಿದೆ. ಇನ್ನು ಹೂವು ಕೂಡ ಹಾಕಿದೆ. ನಾವು ವೇಸ್ಟ್ ಹಾಕಿರೋದಲ್ಲಿ ಸುಮ್ಮನೆ ಹಂಗೆ ಹಾಕಿರೋದು, ತಿಂದು ಯಾರಾದರೂ ಹಾಕಿರ್ತಾರಲ್ಲ ಅದು ಬರ್ತಿರೋದು. ಸೊ ಹಂಗಾಗಿ ಮತ್ತೆ ಈ ಒಣಮೆಣ್ಸಿನ್ಕಾಯ್ದು ತಗೊಂಡು ಮತ್ತೆ ಬೇರೆ ಕಡೆನೂ ಹಾಕಿದ್ದೀವಿ ಆ ಬೀಜ, ಅದು ಕೂಡ ಬರ್ತಿದೆ ಆಲ್ರೆಡಿ, ತೋರಿಸ್ತೀನಿ ಬೆಳೆದ ಮೇಲೆ. ಇನ್ನು ಇವತ್ತು ಶುಕ್ರವಾರದ ಪೂಜೆ ಕೂಡ ಅಮ್ಮ ಮಾಡಿ ಮುಗಿಸಿದ್ರು. ಸಂಜೆ ಇವತ್ತು ಹೋಗ್ಬಿಟ್ಟು ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದು. ಬೆಳಗ್ಗೆ ಹೋಗ್ಲಿ, ಯಾಕಂದರೆ ಲಶಿಕಾನು ಬರಲಿ ಸಂಜೆ. ಅವಳು ಪ್ರತಿ ಸಲ ನಾವು ಬೆಳಗ್ಗೆನೇ ಹೋಗ್ತಾಯಿದ್ವಿ, ಲಶಿಕಾ ಮಿಸ್ ಆಗ್ತಾಯಿದ್ಲು. ಸರಿ, ಇವತ್ತು ಲಾಸ್ಟ್ ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಅವಳನ್ನೂ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಸಂಜೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದು. ಇನ್ನು ಪ್ರಕುಲ್ ಕೂಡ ಬರ್ತೀನಿ ಅಂತ ಹೇಳ್ತಿದ್ದ, ನೋಡೋಣ ಬಂದರೆ ಅವನೂ ಕರ್ಕೊಂಡು ಹೋಗ್ತೀನಿ. ಇನ್ನು ಬೆಳಗ್ಗೆ ಟೀ ಮಾಡ್ತಾಯಿದ್ದೆ, ಫ್ಯಾಕ್ಟ್ರಿಗೆ ತೊಗೊಂಡು ಹೋಗ್ಬೇಕಲ್ಲ ಅಪ್ಪ, ಸೊ ಹಾಗಾಗಿ ಇಲ್ಲಿ ಟೀ ಮಾಡ್ತಾಯಿದ್ದೆ. ಅಮ್ಮ ಒಂದು ಕಡೆ ಪೂಜೆ ಕೂಡ ಮಾಡ್ತಾಯಿದ್ರು.
ಇನ್ನು ಸೊಪ್ಪು ಬಂದಿತ್ತು ಮನೆ ಹತ್ರನೇ, ಕಿರಿಕ್ಸಲೆ ಸೊಪ್ಪು ಫ್ರೆಶ್ ಆಗಿತ್ತು. ಒಂದು ಕಟ್ಟು 10 ರೂಪಾಯಿ ಅಂತ ಹೇಳ್ತಾಯಿದ್ರು. ಇದು ಡೈರೆಕ್ಟ್ ತೋಟದಿಂದ ಆಗ್ತಾನೆ ಕಿತ್ಕೊಂಡು ಬರ್ತಾರೆ ಒಬ್ಬರು. ಸೊ ಅವ್ರ ಹತ್ರನೇ ತೊಗೊಂಡೆ. ಈ ಸೊಪ್ಪು ಮಾತ್ರ ಬೇಕಾಗಿತ್ತು, ಹಂಗಾಗಿ ಬಿಡಿಸ್ತಾ ಇದ್ದೆ, ನಾಳೆ ಮಾಡೋಣ ಸಾಂಬಾರಿಗೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ ಬಸ್ ಸಾಂಬಾರು ಪಲ್ಯ ಮಾಡಿಕೊಂಡ್ರೆ. ಇನ್ನು ಇದು ಇವತ್ತು ಆಷಾಢ ಶುಕ್ರವಾರ ಅಲ್ಲ, ಲಾಸ್ಟ್ ಆಷಾಢ ಶುಕ್ರವಾರ ಅಂದ್ಬಿಟ್ಟು ನಾನು ಒಂದು 9 ಜನ ಮುತ್ತೈದರಿಗೆ ಬ್ಲೌಸ್ ಪೀಸು, ಬಳೆ, ಹೂವು ಈ ಥರ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಬ್ಲೌಸ್ ಪೀಸೆಲ್ಲ ಮನೇಲಿ ಚೆನ್ನಾಗಿರೋವೆಲ್ಲ ಇತ್ತು. 5 ಜನ, 9 ಜನ, 11 ಜನ ಈ ಥರದ್ದು ಎಷ್ಟು ಬೇಕಾದರೂ ನಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಜನ ಕೊಡ್ಬೋದು, ಒಳ್ಳೇದಾಗುತ್ತಲ್ವ. ಹಾಗಾಗಿ ನಾನು ಸ್ವಲ್ಪ ಬಳೆ ಬೇಕಾಗಿತ್ತು, ಗ್ರೀನ್ ಬಳೆ, ಅದನ್ನು ಒಂದು ತರಬೇಕಿತ್ತು. ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಎಲ್ಲ ಬ್ಲೌಸ್ ಪೀಸು ತುಂಬಾ ಚೆನ್ನಾಗಿದ್ವು. ಒಂದು ಸ್ವಲ್ಪ ಡಿಸೈನ್ ಡಿಸೈನ್ ಇರೋದೆಲ್ಲನೂ ಚೆನ್ನಾಗಿತ್ತು. ಯಾವಾಗಾದ್ರೂ ಪ್ಲೇನ್ ಸ್ಯಾರೀಸ್ಗೆ ಹೊಲಿಸ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಸಂಜೆ ನಾನು ಕೂಡ ಸೀರೆ ಉಟ್ಕೊಂಡು ರೆಡಿ ಆದೆ. ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೆ, ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋದ್ರೇ ಅದು ಕಂಪ್ಲೀಟ್ ಅಂತ ಅನಿಸತ್ತೆ ನಿಜವಾಗ್ಲೂ. ಎಷ್ಟೊಂದು ಸಲ ಚೂಡಿದಾರಲ್ಲೇ ಹೋಗ್ತಾ ಇರ್ತೀನಿ, ಅವಾಗ ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಬಟ್ ಏನು ಮಾಡೋದು ಅಂದರೆ ಅವಾಗೆಲ್ಲ ಟೈಮ್ ಇರಲ್ಲ, ಹಂಗಾಗಿ ಅರ್ಜೆಂಟಲ್ಲಿ ಚೂಡಿದಾರ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಸ್ವಲ್ಪ ಲೇಟ್ ಆಗುತ್ತೆ ಸೀರೆ ಎಲ್ಲ ವೇರ್ ಮಾಡೋದು, ಬಟ್ ಆದರೂ ಒಂದು ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನು, ಒಂದು ಒಳ್ಳೆ ಡಿವೈನು ನಮ್ಮಲ್ಲಿ ಸಿಗುತ್ತೆ, ಒಂಥರ ರಿಲ್ಯಾಕ್ಸೇಷನ್ ಅನ್ನೋದು ಸಿಗುತ್ತೆ. ಇನ್ನು ಹೂವನೂ ಇತ್ತು ಮನೆಯಲ್ಲಿ, ಸೊ ಮಲ್ಲಿಗೆ ಹೂವು ಮುಡ್ಕೊಂಡು ಸೀರೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ರೆ ಅದೊಂಥರ ಸಂತೋಷ ಇನ್ನೆಲ್ಲೂ ಸಿಗೋದಿಲ್ಲ. ಹಾಗಾಗಿ ನಮ್ಮ ಇಂಡಿಯನ್ ಕಲ್ಚರ್ ಏನಿದೆ ನಮ್ಮ ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ. ಇಂಡಿಯನ್ ಆಗಿ, ಅದರಲ್ಲೂ ಹಿಂದೂಸ್ ಆಗಿ ಹುಟ್ಟಿದ್ದಕ್ಕೆ ತುಂಬಾ ನಾವೆಲ್ಲರೂ ಪುಣ್ಯವಂತರು ಅಂತಲೇ ಹೇಳ್ಬೋದು. ಈಗ ರೆಡಿ ಆಗಿದ್ದೀನಿ, ಇನ್ನು ಪೂಜೆ ಮಾಡಬೇಕು ನಾನು ಕೂಡ.
5:30ಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮನೆ ಹತ್ರ ಇರೋ ಚೌಡೇಶ್ವರಿ ದೇವಸ್ಥಾನ ಮತ್ತು ಆಂಜನೇಯ ಎರಡೂ ಒಂದೇ ಇದರಲ್ಲೇ ಇದೆ. ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಳೆ ಹೆಂಗೆ ಶುರುವಾಯಿತು ಅಂದರೆ ಯಪ್ಪ ಬಿಡಲೇ ಇಲ್ಲ. ಹಾಫ್ ಆ್ಯನ್ ಅವರು ಮುಕ್ಕಾಲು ಗಂಟೆನೋ ಸರಿಯಾಗಿ ಮಳೆ ಬಂತು. ಸರಿ ಅಂದ್ಬಿಟ್ಟು 6:30ಗೆ ಹೋದ್ವಿ. ಇನ್ನು ನಾನು, ಅಮ್ಮ, ಮಕ್ಕಳು, ನಮ್ಮ ಜೊತೆಗೆ ನಮ್ಮ ನೈಬರ್ ಅಂತ ಹೇಳಿದ್ನಲ್ಲ, ಅಂದರೆ ನಮ್ಮ ಮನೆ ಬಾಡಿಗೆಗೆ ಬಂದಿದ್ದಾರಲ್ಲ ಭಟ್ರು ಅಂದ್ಬಿಟ್ಟು, ಅವರ ವೈಫು ಮತ್ತು ಅವರಿಬ್ಬರು ಮಕ್ಕಳು ಕೂಡ ಎಲ್ಲರೂ ಕಾರಲ್ಲೇ ಹೋದ್ವಿ. ಅವರು ಕೂಡ ನಮ್ಮ ಜೊತೆಗೆ ಬಂದಿದ್ದರು. ಇಬ್ಬರು ನಿಂಬೆಹಣ್ಣು ದೀಪ ಹಚ್ತಾ ಇದ್ವಿ. ಇನ್ನು ಇಲ್ಲಿ ಮುಗಿಸ್ಕೊಂಡು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಅಂದ್ಕೊಂಡ್ವಿ. ಸೊ ಲಕ್ಷ್ಮೀ ದೇವಸ್ಥಾನ ಅಲ್ಲೇ ನಿಯರ್ ಬೈ ಇದೆ, BH ರೋಡಲ್ಲೇ ಇದೆ. ಇನ್ನು ಎಲ್ಲನೂ ತೊಗೊಂಡು ಬಂದಿದ್ವಿ. ಸ್ವಲ್ಪ ಅಕ್ಕಿ, ನಿಂಬೆಹಣ್ಣು ಮತ್ತು ಎಲ್ಲ ಅಲ್ಲೇ ರೆಡಿ ಮಾಡಿಕೊಂಡೇ ಬಂದಿದ್ವಿ ಮನೇಲೆ. ಬತ್ತಿ, ಎಣ್ಣೆ, ಮತ್ತು ನಾನು ಮುತ್ತೈದರಿಗೆ ಬ್ಲೌಸ್ ಪೀಸ್ ಎಲ್ಲ ಕೊಡಬೇಕಿತ್ತಲ್ಲ, ಸೊ ಅದು ಎಲ್ಲನೂ ತೊಗೊಂಡು ಬಂದಿದ್ದೆ ಆಲ್ಮೋಸ್ಟು. ಫಸ್ಟು ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಆಮೇಲೆ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ಯಾವುದಾದ್ರೂ ಆಷಾಢ ಒಂದು ಶುಕ್ರವಾರ, ಲಾಸ್ಟ್ ಶುಕ್ರವಾರನೋ ಇಲ್ಲ ಫಸ್ಟು ಶುಕ್ರವಾರನೋ ಕೊಡ್ಬೋದು. ಇಲ್ಲ ನೀವು ಈ ಸಲ ಮಾಡೋಕ್ಕಾಗಲಿಲ್ಲ ಅಂದರೆ ಶ್ರಾವಣದಲ್ಲಾದರೂ ಕೊಡಿ. ಶ್ರಾವಣ ಫಸ್ಟ್ ಶುಕ್ರವಾರ ಆದರೂ ಲಾಸ್ಟ್ ಶುಕ್ರವಾರ ಆದರೂ ಕೊಟ್ಟರೆ ಒಳ್ಳೆಯದು. ಇನ್ನೂ ಶಕ್ತಿ ಇದ್ದರೆ 4 ಶುಕ್ರವಾರ ಕೊಟ್ಟರೂ ತುಂಬ ಒಳ್ಳೆಯದು. ಅದು ಅವ್ರವ್ರ ಶಕ್ತಿ ಮೇಲೆ ಇದಾಗುತ್ತೆ. ಇನ್ನು ಮಕ್ಕಳು ಕೂಡ ಆಟ ಆಡಿಕೊಂಡು, ಅವಳಿರೋ ಏಜ್ಗೆ ಅಲ್ವಾ, ಅವ್ರ ಮಕ್ಕಳು ಲಶಿಕಾ ಏಜೆ, ಇನ್ನೊಂದು ಪುಟ್ಟ ಪಾಪು ಇದೆ, ಎಲ್ಲ ಆಟ ಆಡಿಕೊಂಡು ಅವರು ದೇವಸ್ಥಾನದಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ನಾನು ಕೂಡ ನಿಂಬೆಹಣ್ಣು ದೀಪ ಹಚ್ಚಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ ದೀಪ ಹಚ್ಚೋಣ ಅಂತ. ಇನ್ನು ಅವರು ಕೂಡ ಎಲ್ಲನೂ ತೊಗೊಂಡು ಬಂದಿದ್ದರು, ಅವರು ಕೂಡ ಅಲ್ಲಿ ರೆಡಿ ಮಾಡ್ಕೊಳ್ತಿದ್ದಾರೆ. ಹಾಗೆ ಇಲ್ಲಿ ಆಂಜನೇಯ ದೇವಸ್ಥಾನ ಇಲ್ಲಿದೆ, ಎದುರು ಕಡೆ ಚೌಡೇಶ್ವರಿ ಇದೆ. ಅಂದರೆ ಒಂದೇ ಇದರಲ್ಲೇ ಇರೋದು. ಇಲ್ಲಿ ಎಲ್ಲ ನಿಂಬೆಹಣ್ಣು ದೀಪ ಹಚ್ಕೊಂಡು ಅಲ್ಲಿ ತೊಗೊಂಡೋಗಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಬೆಳಗಿ ಮತ್ತೆ ತಂದು ಇಲ್ಲೇ ಇಡಬೇಕು. ತಟ್ಟೆ ಎಲ್ಲ ದೇವಸ್ಥಾನದಲ್ಲೇ ಕೊಡ್ತಾರೆ ನಮಗೆ ಇನ್ ಕೇಸ್ ಬೇಕು ಅಂದರೆ, ಇಲ್ಲ ನಾವು ಕೂಡ ತೊಗೊಂಡು ಹೋಗ್ಬೋದು. ಇದು ಈ ಥರ. ಇಲ್ಲಿ ಆಂಜನೇಯಂದು ಚಿಕ್ಕ ವಿಗ್ರಹ ಇದೆ. ಮೊದಲು ಆಂಜನೇಯಂಗೆ ಮಾಡಿಬಿಟ್ಟು ಆಮೇಲೆ ಚೌಡೇಶ್ವರಿಗೆ ತೊಗೊಂಡೋದ್ವಿ. ಸಿಕ್ಕಾಪಟ್ಟೆ ಗಾಳಿ ಬೇರೆ ಇತ್ತು.
ದೀಪಗಳು ಮೇಂಟೈನ್ ಮಾಡೋದೇ ತುಂಬ ಕಷ್ಟ ಆಗಿತ್ತು. ಆಮೇಲೆ ಪಕ್ಕದಲ್ಲೇ ಒಂದು ನಾಗರು ಇದೆ, ಅರಳಿ ಮರ ಇದೆ, ಮತ್ತು ಎಕ್ಕದ ಗಿಡ ಇದೆ, ತುಳಸಿ ಕಟ್ಟೆ ಇದೆ, ಮತ್ತು ಅದೇನೋ ಒಂಥರ ಎಲೆ ಅಂತಾರಲ್ಲ, ಈ ದಸರಾ ಟೈಮಲ್ಲಿ ದೊಡ್ಡವ್ರಿಗೆ ಕೊಟ್ಟು ಕಾಲು ಮುಗಿದು ಆಶೀರ್ವಾದ ತೊಗೊಳ್ತಾರೆ ಅದನ್ನು ಕೊಟ್ಟು. ಅದು ಏನು ಎಲೆ ಅಂತಾರೆ ನನಗೂ ಗೊತ್ತಿಲ್ಲ, ಕನ್ನಡದಲ್ಲಿ ಸರಿಯಾಗಿ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದು ನಮ್ಮ ಕಡೆ ಎಲ್ಲ ಕಡೆನೂ ಅಂತ ಅನಿಸುತ್ತೆ. ದಸರಾ ಟೈಮಲ್ಲಿ ದೊಡ್ಡವ್ರಿಗೆ ಹಿಂಗೆ ಕೊಟ್ಬಿಟ್ಟು ಆ ಎಲೆನ ಆಶೀರ್ವಾದ ತೊಗೊಳ್ತಾರೆ. ಅದು ಏನು ಎಲೆನ ಕನ್ನಡದಲ್ಲಿ ಅಂತ ನಂಗೆ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಪೂಜೆ ಮಾಡಿದ್ದಾಯಿತು. ಇನ್ನು ಊದ್ಗಡ್ಡಿಲಿ ಪೂಜೆ ಮಾಡಿಬಿಟ್ಟು ಇಲ್ಲಿ ಅರಳಿ ಮರ ನಾನು ಆಗಲೇ ಹೇಳ್ದಂಗೆ ನಾಗರ ಎಲ್ಲನೂ ಇದೆ, ನಾಗರಕಟ್ಟೆ ಎಲ್ಲನೂ ಇದೆ. ಅಲ್ಲಿ ಹೋಗ್ಬಿಟ್ಟು ಚೌಡೇಶ್ವರಿ ಹತ್ರನೂ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ಇದು ದೊಡ್ಡದಾಗಿ ಹೊಸದಾಗಿ ಮಾಡಿರೋವಂಥದ್ದು ಚೌಡೇಶ್ವರಿ ದೇವಸ್ಥಾನ. ಮೊದಲು ಚಿಕ್ಕದಾಗಿತ್ತು. ನನ್ನ ವ್ಲಾಗ್ಸ್ ಎಲ್ಲ ಯಾರಾದರೂ ಕಂಟಿನ್ಯೂಸ್ ಆಗಿ ನೋಡ್ತಿದ್ರೆ ಗೊತ್ತಿರೋದು. ಇದು ಇತ್ತೀಚೆಗೆ ಅಷ್ಟೇ ಮಾಡಿರೋದು. ಇದಕ್ಕೂ ಹಿಂದೆ ಏನಿತ್ತು ಅದು ರಾಜ ಕಟ್ಸಿರೋ ಅಂಥದ್ದು, ಒಬ್ಬರು ರಾಜ ಕಟ್ಸಿರೋ ಅಂಥದ್ದು ಅದು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಚಿಕ್ಕದು ಅಂದ್ಬಿಟ್ಟು ಈಗ ದೊಡ್ಡದಾಗಿ ತುಂಬ ಸಖತ್ತಾಗಿ ಟೆಂಪಲ್ನ ಕಟ್ಸಿದ್ದಾರೆ. ಉದ್ಘಾಟನೆ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ಬಟ್ವಾಡಿ ಚೌಡೇಶ್ವರಿ ದೇವಸ್ಥಾನ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ, ತುಂಬ ಸೂಪರಾಗಿದೆ. ಇದ್ರ ಮುಂದೆನೇ ಎಕ್ಕದ ಗಿಡ, ತುಳಸಿ ಕಟ್ಟೆ ಇದೆ, ಆ ಮರ ನಾನು ಹೇಳಿದ್ದು. ಸೊ ಅದನ್ನು ಕೊಟ್ಟು ದಸರಾ ಟೈಮಲ್ಲಿ ಆಶೀರ್ವಾದನ ತಗೊಳ್ತಾರೆ. ಇನ್ನು ಅಲ್ಲಿ ದೀಪ ಎಲ್ಲ ಹಚ್ಚಿದ್ದಾಯಿತು. ಈಗ ಚೌಡೇಶ್ವರಿ ಇದಕ್ಕೆ ಹೋಗ್ಬಿಟ್ಟು ಅಲ್ಲಿ ದೀಪ ಬೆಳಗ್ಬಿಟ್ಟು ಮತ್ತೆ ವಾಪಸ್ನ ತಗೊಂಡು ಬರಬೇಕು. ಇನ್ನು ಪೂಜೆ ಎಲ್ಲ ಆಯಿತು. ಇನ್ನು ಈಗ ಮುತ್ತೈದೆಯರಿಗೆ ಕುಂಕುಮ ಅರಿಶಿನ ಕೊಡೋ ಅಂಥದ್ದು. ಸೊ ನನಗೆ ಎಷ್ಟು ಮಟ್ಟಿಗೆ ಗೊತ್ತೋ ನಾನು ಅಷ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಏನೋ ಒಂಥರ ಫುಲ್ ರಿಲ್ಯಾಕ್ಸೇಷನ್ ಅಂತ ಅನಿಸ್ತು, ಒಂಥರ ಪೀಸ್ಫುಲ್ ಅಂತ ಅನಿಸ್ತಾಯಿತ್ತು ಈ ಥರ ಟೆಂಪಲಿಗೆ ಬಂದರೆ.
ನಮಗೆ ಎಷ್ಟು ಗೊತ್ತೋ ಅಷ್ಟು ಪೂಜೆ ಮಾಡಿದ್ರೆ ದೇವರು ಕಾಪಾಡೇ ಕಾಪಾಡ್ತಾನೆ ಅಂತ ನಾನು ಇದ್ರ ಬಗ್ಗೆ ಸ್ಟ್ರಾಂಗಾಗಿ ನಂಬ್ತೀನಿ. ಮನಸ್ಸಲ್ಲೇ ಕೆಟ್ಟದಿಟ್ಕೊಂಡು ಎಷ್ಟೇ ಪೂಜೆ ಮಾಡಿದ್ರೂ ಅದು ಒಳ್ಳೆ ಫಲಿತಾಂಶ ಸಿಗೋದಿಲ್ಲ. ಮನಸ್ಸು ಒಳ್ಳೇದಿಟ್ಕೊಂಡು ನಮ್ಗೆ ಎಷ್ಟು ಗೊತ್ತೋ ಅಷ್ಟು ಪೂಜೆಗಳನ್ನ ಮಾಡ್ಕೊಂಡು ಹೋದರೆ ದೇವರು ಒಂದಲ್ಲ ಒಂದು ರೂಪದಲ್ಲಿ ಕಾಪಾಡೇ ಕಾಪಾಡ್ತಾನೆ. ಇದು ನಾನು ತುಂಬಾ ನಂಬ್ತೀನಿ. ಇನ್ನು ಇವ್ರಿಗೆ ಮೊದಲು ಕೊಟ್ಬಿಟ್ಟು ಇನ್ನು ಬೇರೆ ದೇವಸ್ಥಾನದೆಲ್ಲ ಬರ್ತಿರ್ತಾರಲ್ಲ ಅವ್ರಿಗೆಲ್ಲರಿಗೂ ನಾನು ಕುಂಕುಮ ಅರ್ಶಿನ ಎಲ್ಲ ಕೊಡ್ತಾಯಿದ್ದೆ. ಇನ್ನು ಬೇರೆಯವರು ಅಲ್ಲಿ ಕೆಲವ್ರು ಬಂದವರೆಲ್ಲ ಅವರು ಕೂಡ ಎಲ್ರಿಗೂ ನಮಗೆಲ್ಲ ಕುಂಕುಮ ಅರಿಶಿನ ಎಲ್ಲ ಕೊಡ್ತಾಯಿದ್ರು. ಇಲ್ಲಿ ಮುಗಿಸ್ಕೊಂಡು ಮತ್ತೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ಜನ, ಅಂದರೆ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಜನ. ಬಟ್ ನನಗೆ ಅಲ್ಲೊಬ್ಬರು ಪೂಜಾರಿ ಪರಿಚಯ ಆಗಿದ್ದಾರೆ 2 ಇಯರ್ಸಿಂದನೂ. ಯಾವಾಗಲೇ ಹೋದ್ರೂ ನನ್ನ ಕರೀತಾರೆ, ಯೂಟ್ಯೂಬರ್ ಆಗಿನೇ ನಾನು ಪರಿಚಯ ಆಗಿದ್ದು. ಸೊ ಅವಾಗಿಂದನೂ ಏನೇ ಆದ್ರೂ ಬನ್ನಿ, ಮುಂದೆ ಬಂದು ವೀಡಿಯೋ ಮಾಡ್ಕೊಳ್ಳಿ, ಮುಂದೆ ಬಂದು ಫೋಟೋ ತೆಕ್ಕೊಳ್ಳಿ ಅಂತ ಹೇಳ್ತಾರೆ. ಅದೇ ರೀತಿಯೇ ನನಗೊಬ್ಳಿಗೆ ಬೇಗ ದರ್ಶನ ಸಿಕ್ಬಿಡ್ತು. ಲಕ್ಷ್ಮೀ ದೇವ್ರ ಮುಖ ನೋಡಿಕೊಂಡು ಬಂದಂಗಾಯಿತು ಅವರು ಇದರಿಂದ. ಸೊ ಈ ಆಷಾಢದೇನಾದರೂ ಇವಾಗ ಏನಾದರೂ ನೀವು ಮಿಸ್ ಮಾಡ್ಕೊಂಡಿದ್ರೆ ಇನ್ನೇನು ಶ್ರಾವಣ ಕೂಡ ಸ್ಟಾರ್ಟ್ ಆಗುತ್ತಲ್ವ, ಶ್ರಾವಣದಲ್ಲಿ ನೀವು ಮಾಡ್ಕೊಳ್ಳಿ ಈ ಥರ. ಇದೊಂಥರ ರಿಮೆಂಬರ್ ಅಷ್ಟೇ. ಕೆಲವ್ರಿಗೆ ಪಾಪ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಸೊ ನನಗೆ ಎಷ್ಟು ಗೊತ್ತೋ ನಾನು ಅದನ್ನು ನಾನು ವೀಡಿಯೋ ಮುಖಾಂತರ ನಾನು ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಸೊ I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅನಿಸುತ್ತೆ. ಇಷ್ಟ ಆಗಿದ್ರೆ please like, share, comment and subscribe. Please support ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಿ, ಬಟ್ ಲೈಕ್ಸ್ ಎಲ್ಲ ಕಡಿಮೆ ಸಿಗ್ತಿದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಪ್ರತಿದಿನ ರೆಗ್ಯುಲರಾಗಿ ನಾನು ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲೋ ಒಂದು ಸಲ ಮಿಸ್ ಆಗುತ್ತೆ ಅಷ್ಟೇ ವೀಕೆಂಡ್ ಬಂದಾಗ, ಇಲ್ಲಾಂದರೆ ನಾನು ರೆಗ್ಯುಲರಾಗಿ ವೀಡಿಯೋಸ್ ಇರುತ್ತೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಬೇಕು. ಸೊ ಕರ್ನಾಟಕದವರೇ, ಕನ್ನಡ ಹುಡುಗಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೀಗೆ ಅಲ್ವಾ? ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದೆ ಒಂದು ವ್ಲಾಗ್ನಲ್ಲಿ. Bye bye, take care, lots of love.